ಶಾಸಕ ಮಿತ್ರರು ಶಾಸಕರಾದಂಥ ರವಿಕುಮಾರ್ ಗಣಿಗ ಅವರೇ ಹಾಗೂ ಶಾಸಕರಾದಂಥ ಮಧು ಮಾದೇಗೌಡ್ರೆ ಹಾಗೂ ದಿನೇಶ್ ಗೂಳಿಗೌಡ್ರೆ ಹಾಗೂ ಎಲ್ಲ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗ ಇರುವಂಥ ಎಲ್ಲ ರೈತರೇ, ಮಾಧ್ಯಮ ಮಿತ್ರರೇ, ಸುತ್ತಮುತ್ತಲಿನಿಂದ ಮತ್ತು ಬೇರೆ ಜಿಲ್ಲೆಗಳಿಂದ ಬಂದಂಥ ಎಲ್ಲ ರೈತರೇ, ಮೊದಲನೇದಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಕೃಷಿ ಸಚಿವರಿಗೆ ಈ ವಿಶ್ವವಿದ್ಯಾಲಯ ಏನು ವಿ ಸಿ ಫಾರ್ಮಲ್ಲಿ ವಿಶ್ವವಿದ್ಯಾನಿಲಯನ ಮಾಡಿಸಿರೋದಕ್ಕೆ ಮೊದಲನೇದಾಗಿ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ಕಷ್ಟಪಟ್ಟು ಈ ಈ ಭಾಗಕ್ಕೆ ಒಂದು ವಿಶ್ವವಿದ್ಯಾಲಯನ ತಂದು ಕೊಟ್ಟಿರೋದಕ್ಕೋಸ್ಕರ ಅವರ ಶ್ರಮ ತುಂಬ ಇದರಲ್ಲಿ ಇದೆ ಅಂತ ಹೇಳ್ತಾ, ಜೊತೆಗೆ ಇಲ್ಲಿ ಕೃಷಿ ಮೇಳದಲ್ಲಿ ನಿಮಗೆ ಗೊತ್ತಿರೋಂಗೆ ಎಲ್ಲ ಥರದ ತಂತ್ರಜ್ಞಾನಗಳನ್ನು, ಹೊಸ ಹೊಸ ಯಾವ ಥರ ಬೆಳೆಗಳನ್ನು ಬೆಳಿಬೇಕು, ಈ ನಿಟ್ಟಿನಲ್ಲಿ ಹಲವಾರು ಡೆಮೋಸ್ ಡೆಮೋಗಳನ್ನು.
ಈ ಪಂದ್ಯಾವಳಿಯು ನಮ್ಮ ಜಿಲ್ಲೆಯ ಧೀಮಂತ ನಾಯಕ, ರೈತರ ನಾಯಕರೆಂದೇ ಪ್ರಸಿದ್ಧರಾದ ಕೆ ಎಸ್ ಪುಟ್ಟಣ್ಣಯ್ಯನವರ ಹೆಸರಿನಲ್ಲಿ ನೀಡಲಾಗುತ್ತಿದೆ ಹಾಗೂ ಈ ಪಂದ್ಯಾವಳಿಯನ್ನು ಅವರ ಹೆಸರಿನಲ್ಲಿ ನಡೆಸಿ ಕೆ ಎಸ್ ಪುಟ್ಟಣ್ಣಯ್ಯ ಕಪ್ ಎಂದು ನೀಡಿರುತ್ತಾರೆ. ಪೋಸ್ಟರ್ ಅನ್ನು ಅನಾವರಣಗೊಳಿಸಿದ ಸನ್ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳವರು ಮಾತನಾಡಲಿದ್ದಾರೆ.
ಅಧ್ಯಕ್ಷರ ಭಾಷಣವನ್ನು ನೆರವೇರಿಸಿಕೊಟ್ಟ ಸನ್ಮಾನ್ಯ ಶಾಸಕರಿಗೆ ಧನ್ಯವಾದಗಳು. ಈಗ ಮಂಡ್ಯ ವಿಧಾನಸಭಾ ಕ್ಷೇತ್ರದಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾರವನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ.
ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಬರುವ ಇಂದಿನ ಮಂಡ್ಯ ಮತ್ತು ಕೊಡಗು ಜಿಲ್ಲೆಯ ರೈತರಿಗೆ ಮತ್ತು ರೈತ ಮಹಿಳೆಯರಿಗೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಹರ್ಷಿಸುತ್ತದೆ. ಈಗ ಮೊದಲಿಗೆ ಜಿಲ್ಲಾ ಮಟ್ಟದ ಮಂಡ್ಯ ಜಿಲ್ಲಾ ಮತ್ತು ಕೊಡಗು ಜಿಲ್ಲಾ ಮಟ್ಟದ ರೈತರು, ನಂತರ ತಾಲೂಕು ಮಟ್ಟದ ರೈತರನ್ನು ಈ ವೇದಿಕೆಗೆ ಪ್ರೀತಿಯಿಂದ ಆಹ್ವಾನಿಸುತ್ತೇವೆ. ಮೊದಲನೇದಾಗಿ ಜಿಲ್ಲಾ ಮಟ್ಟದ ಪ್ರಗತಿಪರ ರೈತ ಪ್ರಶಸ್ತಿಗೆ ಭಾಜನರಾಗಿರುವ ಮಂಡ್ಯ ಜಿಲ್ಲಾ ಮಟ್ಟದ